ಇಲ್ಲಿ ನೋಡಿ, ನಾನು ಮೆಂತ್ಯ ಸೊಪ್ಪು ಮತ್ತು ರವೆಯನ್ನು ತೊಗೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪನ್ನು ಸೋಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಆದಷ್ಟು ಎಳೆ ಮೆಂತ್ಯ ಸೊಪ್ಪನ್ನೇ ತೊಗೊರಿ. ಮತ್ತು ಇಲ್ಲಿ ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ. ಇವೆರಡನ್ನು ಆಮೇಲೆ ಬಳಸ್ತೀನಿ ರೀ, ಅನ್ಕತಕ ಸೈಡಿಗೆ ಇಡ್ತೀನಿ. ಆದರೆ ಈ ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ಈ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಅವಲಕ್ಕಿಯಲ್ಲೇನೋ ದೂರ್ಸ್ ಸಾರಿ ದೂಸಿರ್ತದೆ, ಅವಲಕ್ಕಿಯನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೊಳ್ಳೋಣ ರೀ. ನೋಡಿ, ನೀವು ಮೆಜರ್ಮೆಂಟಿಗೆ ಏನು ಮಾಡಿರಿ, ಒಂದೇ ಥರದ ಬಟ್ಲನೇ ತೊಗೋರಿ. ಈಗ ಅವಲಕ್ಕಿಯಲ್ಲಿನ ನೀರನ್ನು ತೆಗೆದುಬಿಟ್ಟಿದ್ದೀನಿ. ಯಾವ ಬಟ್ಲೆ ಅವಲಕ್ಕಿ ತೊಗೊಂಡಿನಲ್ರಿ ಅದರಲ್ಲೇ ತ್ರೀ ಫೋರ್ತ್ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ಹುಳಿ ಮೊಸರಿತ್ತಂದ್ರೆ ಬಟ್ಟೆಯಲ್ಲಿ ಕಟ್ಬಿಟ್ಟು ನೀರನ್ನು ತೆಗೆದ್ಬಿಟ್ಟು ಹಾಕ್ರಿ. ನೋಡಿ, ಈಗ ಮಿಕ್ಸ್ ಮಾಡೋಣ್ರಿ. ಆ ಅವಲಕ್ಕಿ ಮೊಸರು ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಇದು ಮಿಕ್ಸ್ ಆಗಿದೆ ರೀ. ಅವಲಕ್ಕಿ ಮೊಸರಿನಲ್ಲಿ ಚೆನ್ನಾಗಿ ನೆನೆಲಿ ರೀ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಒಂದು ಒಗ್ಗರಣೆಯನ್ನು ಹಾಕ್ಕೋತೀನಿ. ಒಗ್ಗರಣೆಗೆ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ಅರ್ಧ ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಹಾಕ್ರಿ. ಒಂದು ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಕೆಂಪಗಾಗುವವರೆಗೂ ಫ್ರೈ ಮಾಡಿಬಿಟ್ಟು ತೊಗೊಂಡ್ರಿ. ಲೈಟ್ ಕೆಂಪಗಾದ್ರೆ ಸಾಕ್ರಿ. ನೋಡಿ, ಇದಕ್ಕೆ ನಾನಿಲ್ಲಿ ಒಂದು ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸಣ್ಣ ಮಕ್ಕಳು ತಿಂತಿದ್ರಂದ್ರೆ ನೀವು ಮೆಣಸಿನ್ಕಾಯನ್ನು ಏನು ಮಾಡ್ಬೋದು, ಸ್ಕಿಪ್ನು ಮಾಡ್ಬೋದು ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟರೆ ಒಂದು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಸ್ವಲ್ಪನೇ ಬೇಯ್ದ್ರೆ ಸಾಕ್ರಿ, ತುಂಬ ಕಲರ್ ಏನು ಚೇಂಜ್ ಆಗೋದು ಬೇಡ. ನೋಡಿ, ಒಂದು ಅರ್ಧ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ನೀವು ಇಲ್ಲಿ ಕ್ಯಾಪ್ಸಿಕಮನ್ನು ಹಾಕ್ಬೋದು, ಟೊಮೆಟೊನ ಬೀಜ ತೆಗೆದ್ಬಿಟ್ಟನ್ನು ಹಾಕಿದ್ದೀನಿ ರೀ. ನೋಡಿ, ಇದನ್ನು ಈ ಬ್ರೇಕ್ಫಾಸ್ಟನ್ನು ಹೆಲ್ದಿ ಮಾಡೋಕ್ಕೆ ನಿಮಗೆ ಯಾವುದೇ ರೀತಿ ಯಾವ ಇಷ್ಟ ಅಲ್ಲ ಆ ವೆಜಿಟೇಬಲ್ಸ್ಗಳನ್ನ ನೀವೇನು ಮಾಡ್ಬೋದು, ಹಾಕ್ಬೋದು ಇಲ್ಲಿ. ನೋಡಿ, ಅದನ್ನು ಹೈ ಫ್ಲೇಮ್ದಲ್ಲಿಟ್ಟರೆ ಒಂದು ನಿಮಿಷ ಆಗಷ್ಟು ಅಷ್ಟನ್ನೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಆ ಮೆಂತ್ಯ ಸೊಪ್ಪನ್ನು ಒಂದು ಬಟ್ಲಾಗಷ್ಟು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ರೀ. ಆದಷ್ಟು ಎಳೆಯ ಸೊಪ್ಪನ್ನು ತಗೋರಿ, ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ಅದನ್ನು ಸ್ವಲ್ಪನೇ ಅಲ್ಲೇ ಎಣ್ಣೆಯಲ್ಲೇ ಬೇಯಿಸ್ಬಿಟ್ಟು ಅದರಲ್ಲಿ ಬೇಯಿಸ್ಬಿಟ್ಟು ಹಾಕೊಂಡ್ರಿ. ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ನೋಡಿ, ಮೆಂತ್ಯ ಸೊಪ್ಪನ್ನು ಏನಾಗಿದೆ ಬೇಯ್ದು ನೋಡಿರಿ, ಬೇಯ್ದದ್ರಿ. ಈಗ ನೋಡಿ, ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಅಥವಾ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಒಂದು ಎರಡು ನಿಮಿಷ ಎಳ್ಳಾಗೋ ರೀತಿ ಹುರಿದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಒಮ್ಮೆಲೆ ಇಲ್ಲಾಂದ್ರೆ ಏನಾಗ್ಬಿಡ್ತದೆ, ಸೀದೋಗ್ತಾರೆ, ಟೇಸ್ಟೂ ಚೆನ್ನಾಗಿ ಬರೋದಿಲ್ಲ, ಕೈ ಹತ್ತದ. ಅವಾಗ ಆದಷ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಚೆನ್ನಾಗಿ ಹುರಿದ್ಬಿಟ್ಟು ತಗೋರಿ. ಆ ವೆಜಿಟೇಬಲ್ಸ್ ಜೊತೆ ರವೆನೂ ಚೆನ್ನಾಗಿ ಏನಾಗ್ತದೆ ನೋಡಿ, ಈ ರೀತಿ ಎಳ್ಳಾಗೋವರೆಗೂ ಹುರಿದ್ಬಿಟ್ಟು ತೊಗೋಬೇಕು ರೀ. ಎರಡು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಕಂಪ್ಲೀಟಾಗಿ ಆರಲಿ ರೀ. ಈಗ ಈ ಕಡೆ ಹತ್ತು ನಿಮಿಷ ಆಗ್ಯದ ನೋಡಿರಿ. ಅವಲಕ್ಕಿ ಮೊಸರಿನಲ್ಲಿ ಏನಾಗಿರ್ತದೆ ಚೆನ್ನಾಗಿ ನೆನ್ಬಿಟ್ಟದ ನೋಡಿ. ತುಂಬ ಸಿಂಪಲ್, ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಸ್ಪೂನ್ದಿಂದನೇ ಇನ್ನೊಂದು ಸ್ವಲ್ಪ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತಗೋರಿ. ನೋಡಿ, ತುಂಬಾ ಸಾಫ್ಟಾಗಿ ಏನಾಗಿದ್ರೆ ನೆಂದದ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲ ಮೆಣಸಿನ್ಕಾಯಿ ಬೇಡ ಅಂದರೆ ಇಲ್ಲಿ ನೀವು ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈಗ ರವೆ ಏನು ಹುರ್ಕೊಂಡಿಟ್ಟಿನಲ್ರಿ ವೆಜಿಟೇಬಲ್ಸ್ ಜೊತೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವತ್ತು ನಾನೇನು ಮಾಡ್ತಾಯಿದ್ದೀನಿ, ಮೆಂತ್ಯ ಸೊಪ್ಪನ್ನು ಬಳಸಿಬಿಟ್ಟು ಪ್ಯಾನ್ ಕೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಫಸ್ಟ್. ನೋಡಿ, ಇಲ್ಲಿ ಆ ಮೊಸರಿನ ಬಟ್ಲಲ್ಲೇ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು, ತುಂಬ ತೆಳುವೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಆ ರೀತಿ ಇದನ್ನು ಏನು ಮಾಡಿರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊರಿ. ಆಲ್ರೆಡಿ ಮೊಸರಿನೆಲ್ಲ ನೆಂದಿರ್ತದಲ್ಲ, ತುಂಬ ಏನು ನೀರನ್ನು ಹಿಡಿಸೋದಿಲ್ಲ ರೀ ಇದು. ನೋಡಿ, ಗಟ್ಟಿ ಅನ್ಸಕತ್ತದ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ತೊಗೋತೀನಿ ರೀ ನಾನು. ಒಮ್ಮೆಲೆ ಹಾಕ್ಬೇಡ್ರಿ, ಆದಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ರಿ. ಒಂದು ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ, ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕಿದ್ದೀನಿ. ನೋಡಿರಿ, ಒಂಥರ ಹಸಿ ಹಸಿ ಹತ್ತಬಾರ್ದು, ಚೆನ್ನಾಗಿ ಉಮ್ಗೊಯ್ದು ಬರ್ಬೇಕಂತ ಹೇಳಿ ಒಂದು ಸ್ವಲ್ಪನೇ ಸೋಡಾನ ಹಾಕಿದ್ದೀನಿ. ಇಲ್ಲ ನಿಮಗೆ ಏನೋ ನಡೀತಿತ್ತು ಅಂದ್ರೆ ನೀವು ಏನೋ ಅನ್ನಾದ್ರೂ ಹಾಕೋಬೋದು, ನಡೀತದೆ. ನೋಡಿ, ಈಗ ಆಲ್ರೆಡಿ ಪ್ಯಾನನ್ನು ಇಟ್ಟು ಚಿಕ್ಕ ಚಿಕ್ಕ ಪ್ಯಾನ್ ಕೇಕ್ ಥರ ಹಾಕ್ತೀನಿ ರೀ. ಇಲ್ಲ ಅಂದ್ರೆ ನೀವು ಫಡ್ ಅಥವಾ ಫಡ್ಡನ್ನು ಅನ್ನೋದ್ರೂ ಮಾಡ್ಕೋಬೋದು, ನಡೀತದೆ ರೀ. ನೋಡಿ, ತುಂಬ ದಪ್ಪಾಗಿನೂ ಹಾಕ್ಬೇಡ್ರಿ, ತೆಳುವಾಗಿಯೇ ಹಾಕ್ರಿ. ತುಂಬ ದಪ್ಪ ಇದ್ರೂ ಟೇಸ್ಟ್ ಚೆನ್ನಾಗಿ ಬರಲ್ಲ ರೀ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ರಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ತುಂಬ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ನಾನು ಪ್ಯಾನ್ದಲ್ಲಿ ಹಾಕಿದ್ದೀನಿ, ನೀವು ತೆವೆಯಲ್ಲಿ ಆದ್ರೂ ಹಾಕೋಬೋದು, ನಡೀತದೆ ರೀ. ಈಗ ಇದನ್ನು ಮುಚ್ಚಿ ಬೇಯಿಸ್ಬಿಟ್ಟು ತೊಗೊಳೋಣ ರೀ. ಮುಚ್ಚಿ ಲೋ ಫ್ಲೇಮ್ದಲ್ಲಿ ಇಟ್ಟರೆ ಒಂದು ಎರಡು ನಿಮಿಷ ಅಷ್ಟೇ ಬೇಯಿಸ್ಬಿಟ್ಟು ನೋಡಿರಿ, ಒಂದು ಸೈಡ್ ಬೇಯ್ದದ ನೋಡಿರಿ. ನೋಡಿರಿ ಎಷ್ಟು ಕೆಂಪಗಾಗಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಬಂದಾವ ನೋಡಿರಿ. ಕಡಿಮೆ ಎಣ್ಣೆಯಲ್ಲಿ ಹೆಲ್ದಿ ಆಗಿರುವಂಥ Breakfast ರೀ. ದಿನಾಲು ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿಯೂ ನೀವು ಇದನ್ನು ಖಂಡಿತನೂ ಟ್ರೈ ಮಾಡ್ಬೋದು. ಆದರೆ ಇನ್ನು ಇನ್ನೊಂದು ಹದಿನೈದು ದಿನ ಬಿಟ್ಟು ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆಗ್ತವೆ, ಮಕ್ಕಳಿಗೆ ಈ ರೀತಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ಅವಲಕ್ಕಿ, ರವೆ, ಮೆಂತ್ಯ ಸೊಪ್ಪು ಬಳಸಿಬಿಟ್ಟು ಮಾಡಿರುವಂಥ ಪ್ಯಾನ್ ಕೇಕ್ ರೀ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ನೋಡಿ, ಹೆಲ್ದಿನೂ ಐತಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡೀವಿ. ಇದನ್ನು ನೀವು ಸಾಸ್ ಜೊತೆನೂ ಚ ಸರ್ವ್ ಮಾಡ್ಬೋದು, ಅಥವಾ ಗ್ರೀನ್ ಸಾರಿ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು, ಅಥವಾ ಕಾಯಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ, ಒಳಗಡೆಯಿಂದನೂ ಎಷ್ಟು ಚೆನ್ನಾಗಿ ಬೇಯ್ದು ಬಂದ. ಆದಷ್ಟು ಏನು ಹಾಕಿದ್ರೆ ತೆಳುವಾಗಿ ಹಾಕ್ರಿ, ತುಂಬ ದಪ್ಪಾಗಿ. ಈ ರೀತಿ ಪ್ಯಾನ್ ಕೇಕ್ ಬೇಡ ಅಂದ್ರೆ ನೀವು ಫಡ್ಡನ್ನಾದ್ರೂ ಹಾಕೋಬೋದು ರೀ, ನಡೀತದೆ.
ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪ್ಯಾನ್ ಕೇಕ್ ರೆಡಿ ಆಗ್ಯಾವ್ರಿ. ಈ ಪ್ಯಾನ್ ಕೇಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.